ದೇಶದ ಪ್ರಧಾನಿಯಾಗಿ narendra modi ಅವರು ಮೂರನೇ ಬಾರಿಗೆ ಪ್ರಮಾಣವಚನ ಸ್ವೀಕಾರ ಹಾಗೂ ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದ ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಶುಭ ಕೋರಿ ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ನೆಚ್ಚಿನ ದೇಶದ ಪ್ರಧಾನ
ದೂರದರ್ಶನದೊಂದಿಗೆ ಬಿಜೆಪಿ ಮುಖಂಡ ಶಿವಕುಮಾರ್ ಆರಾಧ್ಯ, ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಲಿರುವ narendra modi ಅವರಿಗೆ ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿ ಎಂದು ಹಾರೈಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು ಎಂದು ಹೇಳಿದರು.
ಯಶಸ್ಸನ್ನು ಕೊಡಲಿ ಅಂತೇಳಿ ಇವತ್ತು ವಿಶೇಷವಾಗಿ ಪೂಜೆ ಮಾಡಿದ್ದೀವಿ. ಎಲ್ಕ ಒಳ್ಳೇದಾಗಲಿ, ಎಚ್ ಡಿ ಕುಮಾರಣ್ಣವ್ರು ಕೂಡ ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೆ ಮಂತ್ರಿ ಸ್ಥಾನ ಸಿಗಲಿ ಅಂತೇಳಿ ತಾಯಿಯಲ್ಲಿ ಮನವಿಯನ್ನು ಕೂಡ ಮಾಡ್ಕೊತಾ ಇದ್ದೀವಿ, ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
narendra modi ಅವರಿಗೆ ಯಾವುದೇ ಸಂಕಷ್ಟವನ್ನು ಒದಗಿಸದೇ ಅಂತೇಳಿ ಒಳ್ಳೆ ಆಡಳಿತ ನೀಡಲಿ ಅಂತೇಳಿ ಅವರಾದರೂ ಶುಭ ಹಾರೈಕೆಯನ್ನು ಮಾಡಿದ್ದಾರೆ.
ಜೆಡಿಎಸ್ ಮುಖಂಡ ವಿಜಯ್ ಕುಮಾರ್, ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸುತ್ತಿರುವ narendra modi ಹಾಗೂ ಕೇಂದ್ರದಲ್ಲಿ ಸಚಿವರಾಗಿ ಅಧಿಕಾರ ಸ್ವೀಕರಿಸಲಿರುವ ಎಚ್ ಡಿ ಕುಮಾರಸ್ವಾಮಿ ಅವರ ಒಳಿತಿಗಾಗಿ ಪೂಜೆ ಸಲ್ಲಿಸಲಾಯಿತು ಎಂದರು.
ಜೊತೆಗೆ ನಮ್ಮ ಜಿಲ್ಲೆಯ ಸಂಸದರು ಹಾಗೂ ನಮ್ಮ ನಾಡಿನ ಮಾಜಿ ಮುಖ್ಯಮಂತ್ರಿಗಳು ಆದಂಥ ಕುಮಾರಸ್ವಾಮಿಯವರು ಮುಂದೆ ಕೇಂದ್ರದ ಮಂತ್ರಿ ಆಗುವಂಥ ಸಂಭವ ಇದೆ. ಅವರಿಗೆ ಆರು ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಸಂಪತ್ತು ಕೊಟ್ಟು ಜ ನಮ್ಮ ನಾಡಿನ ಜನತೆಗೆಲ್ಲ ಕಾವೇರಿ ನೀರಿನ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಇದೊಂದು ದಾರಿ ಆಗಲಿ ಅಂತೇಳಿ ನಾನಾದರೂ ಭಾವಿಸ್ತೀನಿ.
ಆ ಪೇಟೆ ಬೀದಿ ಹಾಗೂ
narendra modi ಅವರ ಅಭಿಮಾನಿ ಬಾಬು, ದೇಶದಲ್ಲಿ ಸತತ ಮೂರನೇ ಬಾರಿಗೆ narendra modi ಅವರು ಪ್ರಧಾನಿಯಾಗುತ್ತಿರುವುದು ಖುಷಿ ಕೊಟ್ಟಿದೆ ಎಂದರು.
ಹಾಗೂ ನಮ್ಮ ಕುಮಾರಣ್ಣ ಅವ್ರಿಗೆ ಈ ಸರಿ ಕ್ಯಾಬಿನೆಟ್ ಮಿನಿಸ್ಟ್ರು ಕೊಡ್ತಾರೆ ಅಂತ ನಾವು ಭರವಸೆ ಇಟ್ಕೊಂಡಿದ್ದೀವಿ. ಹಂಗಾಗಿ ನಮ್ಮ ಮಂಡ್ಯ ಜಿಲ್ಲೆಗೆ ಒಳ್ಳೆ ಅಭಿವೃದ್ಧಿ ಆಗಲಿ ಅಂತ.
ನಮ್ಮ ಭಾರತ ದೇಶದ
ಮತ್ತೊಬ್ಬ ಅಭಿಮಾನಿ ನಂದೀಶ್, ಪ್ರಧಾನಿ narendra modi ಅವರ ಮೂರನೇ ಅವಧಿಯಲ್ಲಿ ದೇಶ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸಿದರು.
ಆಯ್ಕೆಯಾಗಿರುವಂಥ ನಮ್ಮ ಕುಮಾರಣ್ಣನವರು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ತುಂಬ ಶ್ರಮ ಪಡೆದು ಅಂದ್ಕೊಂಡಿದ್ದೀವಿ. ಹಾಗೆ ಮೋದಿಯವರು ನಮ್ಮ ಕುಮಾರಣ್ಣವ್ರಿಗೆ ಒಳ್ಳೆಯ ಸಂಪುಟ ಸಭೆಯಲ್ಲಿ ಒಳ್ಳೆಯ ಒಂದು ದರ್ಜೆಯನ್ನು ಕೊಟ್ಟು ನಮ್ಮ ಮಂಡ್ಯ ಅಭಿವೃದ್ಧಿಗೆ ಕೈ ಜೋಡಿಸಬೇಕಾಗಿ ಕೇಳ್ಕೊತೀವಿ. ನಾವು ಸದಾ ಯಾವಾಗಲೂ ಮೋದಿಯವರ ಒಂದು ಕಾರ್ಯಕ್ರಮಕ್ಕೆ ಮೋದಿಯವ್ರಿಗೋಸ್ಕರ ಸದಾ ನಾವು ಸಿದ್ಧರಾಗಿರ್ತೀವಿ. ಯಾವುದೇ ರೀತಿ.